ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೆಂಗಿದ್ದೀರಿ ಎಲ್ಲರೂ? ಇವತ್ತು ಡ್ಯೂಟಿಗೆ ಬಂದಿದ್ನಿ, ಟೂ ಟ್ವೆಂಟಿ ಘಟಪ್ರಭಾ. ಮಧ್ಯಾಹ್ನ ಭಾಳ ಮಳೆ ಬಂತು. ಭಾಳ ಮಳೆ ಬಂದ ಟೈಮ್ನಲ್ಲಿ ಮ್ಯಾಲ್ಗಡೆ ಹಾಗೆ ಬಂದಿದ್ನಿ. ಹಾಗೆ ಬಂದಾಗ ಎಲ್ಲ ಮಂಗ್ಯಗಳು ಬಂದು ಕುಂತಿದ್ದು. ಯಾಕಂದ್ರೆ ಹೊರಗಡೆ ಎಲ್ಲ ಮಳೆ ಇತ್ತು, ಆದ ಕಾರಣ ಇಲ್ಲಿ ಮ್ಯಾಲ್ಗಡೆ ಎಲ್ಲ ಪತ್ರ ಬಡ್ದಾರ. ಅದ್ರ ಕೆಳಗಡೆ ಎಲ್ಲ ಮಂಗ್ಯಗಳು ಬಂದು ಕುಂತಿದ್ದು. ಹಂಗೆ ಚಂದ ಅನಿಸ್ತು, ಒಂದು ವಿಡಿಯೋ ಮಾಡ್ಬೇಕನ್ನಿಸ್ತು. ಮತ್ತು ಮಳೆನೂ ಅಷ್ಟು ಚಂದ ಬೀಳಾಕತ್ತಿತ್ತು, ಮತ್ತು ರಭಸವಾಗಿಯೂ ಇತ್ತು, ಭಾಳ ಬೀಳಾಕತ್ತಿತ್ತು. ಮತ್ತು ನೋಡೋದಕ್ಕೆ ಭಾಳ ಚಂದ ಇತ್ತು. ನೋಡಿ ಇಲ್ಲಿ ನೋಡೋ ಮಂಗ್ಯಗಳು, ಇಲ್ಲಿ ಮಂಗ್ಯ ಹೆಂಗೆ ಕೂತೈತೆ, ಆ ಕಡೆನೂ ಕೂತಾವ. ಮೇಲ್ಗಡೆ ಎಲ್ಲ ಶೆಡ್ ಐತಿ. ಒಂಥರ ನೋಡೋದಕ್ಕೆ ಚಂದ ಭಾಳ ಇತ್ತು. ಮಳೆ ಭಾಳ ಇತ್ತು. ಇಲ್ಲಿ ವಿಡಿಯೋದಾಗ ಅನಿಸ್ತೈತೆ ಹಂಗೆ ಏನು ಮಳೆ ಇಲ್ಲ ಅನ್ನಿಸ್ಬೋದು, ಬಟ್ ಮಳೆ ಜಾಸ್ತಿನೇ ಇತ್ತು. ಎಲ್ಲ ಮಂಗ್ಯಗಳು ಎಲ್ಲ ಕಡೆಯಿಂದ ಬಂದು ಕಿಶಿಂದ ಇಲ್ಲಿ ಅಂದ್ರೆ ಮಳೆ ಹತ್ತಂಗಿಲ್ಲ, ಅದ ಕಾರಣಕ್ಕಾಗಿ ಎಲ್ಲ ಮ್ಯಾಲ್ಗಡೆ ಬಂದು ಕೂತಿದ್ದು. ಚಂದ ಅನಿಸ್ತು. ಬಟ್ ನನಗೂ ಹೆದರಿಕೆ ಬರಾಕತ್ತಿತ್ತು ವಿಡಿಯೋ ಮಾಡ್ಬೇಕಂದ್ರೆ. ಯಾಕಂದ್ರೆ ಇಲ್ಲಾಂದ್ರೆ ಒಂದು ಹದಿನೈದು ಮಂಗ್ಯಗಳು ಇದ್ದವು, ಅವು ಅಷ್ಟೇ ಇದ್ದು. ಎಲ್ಲ ನನ್ನ ಬಡ್ದಾವತ್ತ ಅಂಜಿಕ್ಕಿತ್ತು. ಬಟ್ ಹಂಗೆ ಒಂದು ಧೈರ್ಯಲೇ ವಿಡಿಯೋ ಮಾಡಿದ್ನಿ. ಓಕೆ, ಏನಿಲ್ಲ, ಖರೆ ವಿಡಿಯೋ ಮಾಡೋತ್ನಾಗ ಚಂದ ಅನಿಸ್ತು. ಈ ಕಡೆ ಎಲ್ಲ ನೋಡಿ ಮಳೆ ಭಾಳ ಇತ್ತು. ಈ ಕಡೆ ವರ್ಕ್ ಒಂದು ಸ್ವಲ್ಪ ನಡೆದೈತಿ, ಹಂಡ್ರೆಡ್ ಎಮ್ ಎ ಬರೋದೈತಿ ಇಲ್ಲಿ. ಇದು ಈ ಕಡೆ ಈ ಕಡೆ ಖಾಲಿ ಜಾಗದಾಗ ಹಂಡ್ರೆಡ್ ಎಮ್ ಎ ಕೊಂಡಿರೋದೈತಿ ಟ್ರಾನ್ಸ್ಫಾರ್ಮರ. ಈ ಕಡೆ ನೋಡ್ರಿ ಮಂಗ್ಯಗಳು ಮತ್ತೆ ಮೇಲ್ಗಡೆ ಅದಾವ. ಇಲ್ಲೆಲ್ಲ ಭಾಳ ಚಂದ ಅನಿಸ್ತು ನನಗೂ. ಬಟ್ ಮುಂದೆ ಹೋಗಕ್ಕೆ ನನಗೂ ಧೈರ್ಯ ಬರಲಿಲ್ಲ. ಅವ ಮಂಗ್ಯಗಳು ನನ್ನ ನೋಡಿ ಅಂಜಿ ಹೋಗಾಕತ್ತಿದ್ವು. ನಾವು ಕನ್ಸಿರ್ಬೇಕು, ಇವ ಯಾವ ಒಂದು ಮಂಗ್ಯ ಬಂದಾನಂತ ಅಂದ. ಏನೋ ಅವಕ್ಕೆ ನಾವು ಮಂಗ್ಯಗಳು ಏನು ನಮಗೆ ಅವು ಮಂಗ್ಯಗಳು ಅನ್ನೋದು ಗೊತ್ತಿಲ್ಲ ಒಂದು ಲೆಕ್ಕಲೆ. ಬಟ್ ಏನೋ ಚಂದ. ಇಲ್ಲಿ ನೋಡು, ಇಲ್ಲಿ ಒಂದು ಮ್ಯಾಲೆ ಕೂತೈತಿ. ಇದಂತೂ ಪೂರ್ತಿ ಅಗ್ರೆಸಿವ್ ಇತ್ತು. ಇಲ್ಲಿ ನೋಡ್ರಿ ಎಷ್ಟು ಮಂಗ್ಯಗಳು ಕೂತಾವು. ಅದು ಒಂದು ಹನುಮಪ್ಪನ ರೂಪ ಐತಿ, ಅದ್ರದ್ದು ಒಂದು ಆಶೀರ್ವಾದ ಅನ್ನೋದು ನಮಗೆ ಆ್ಯಕ್ಚುಲಿ. ನೋಡ್ರಿ ಎಲ್ಲ ಕಡೆ ಮಳೆ ಐತಿ, ಇಲ್ಲಿ ಮಳೆ ಇಲ್ಲ ಅನ್ನಂತಲೇ ಎಲ್ಲ ಮಂಗ್ಯಗಳು ಬಂದು ಇಲ್ಲಿ ಕುಂತ್ಬಿಟ್ಟಾವ. ಇಲ್ಲಿ ಒಂದು ಐತಿ ನೋಡು, ಇದು ಇದಂತೂ ಪವರ್ಫುಲ್ ಕೂತೈತಿ ಅದು.
ಇದು ನೋಡ್ರಿ, ಈ ಕಡೆ ಎಲ್ಲ ನಂಬರ್ ಒನ್ ಎಲ್ಲ ಮಂಗ್ಯಗಳು ಅದಾವು, ಮಂಗ್ಯಾನ ಮರಿನೂ ಅದಾವು. ಮರಿಗಳ ತೊಗೊಂಡನ ಕುಂತಾವು ಒಂದಿಷ್ಟು ಮಂಗ್ಯಗಳು. ಒಂದು ಮಂಗ್ಯ ಏನು ತಳಗೆ ಕೂತೈತಲ್ಲ, ಇದು ಆ ಮಂಗ್ಯ ಬಾಲ ಇಲ್ಲ ಅದಕ್ಕೆ, ಒಂದು ಸ್ವಲ್ಪ ಅಷ್ಟು ಕಟ್ಟಾಗೈತೆ ಅದು. ಕಟ್ಟಾಗೈತೆ ಅಂದರೆ ಹೆಂಗೆ ಕಟ್ಟಾಗೈತೆ ಗೊತ್ತಿಲ್ಲ ನನಗೂ, ಖರೆ ಚಲೋ ಐತೆ ಅದು. ಈ ಕಡೆ ನೋಡ್ರಿ ಸೀನ್ರಿ ಯಾವ ರೀತಿ ಕಾಣ್ತೈತೆ ಅನ್ನೋದು ಮಳೆ ಒಳಗೆ. Two twenty station K B. ಇಲ್ಲಿ ನೋಡ್ರಿ, ಇದು ತಳ ಕೂತಿದ್ದ ಮಂಗ್ಯ ಏನೈತಿ, ಈ ಥರದ್ದು ಬಾಲಿಲ್ಲ, ಬಾಲ ಕಟ್ಟಾಗೈತಿ. ಆದರೂ ಶಾನೆ ಭಾಳ ಐತೆ, ಎಲ್ಲನೂ ಮ್ಯಾನೇಜ್ ಮಾಡೋದು ಅದು ಅನಿಸ್ತೈತಿ, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಇದ್ದಂಗೆ ಐತೆ ಅದು. ಆ ಕಡೆ ಏನು ಕೂತಾವಲ್ಲ ಮಂಗ್ಯಗಳು, ಅವೆಲ್ಲ ಇದ್ರ ಮೇಲೆ ಡಿಪೆಂಡ್ ಇದ್ದಂಗೆ ಅದಾವೆ. ಯಾಕಂದ್ರೆ ಇದು ಒಂದು ಕವರ್ ಮಾಡೈತಿ ಎಲ್ಲ ಮಂಗ್ಯಗಳಿಗೆ, ಇದೊಂದು ಸೆಂಟ್ರ ಸೆಂಟ್ರ್ ಕೂತು ಬಿಟ್ಟೈತಿ, ಎಲ್ಲನೂ ಮ್ಯಾನೇಜ್ ಮಾಡೋದು ಇದು ಲೀಡರ್ ಆಫ್ the ಮಂಗ್ಯಗಳಿಗೆ. ಹ್ಞೂ ಆ ರೀತಿಯೇ ಐತೆ ಅದು. ಆ ಕಡೆ ನೋಡ್ರಿ, ಆ ಕಡೆನೂ ಎಲ್ಲ ಫುಲ್ ಮಳೆ ಐತಿ. ಈ ಕಡೆ ಈ ಮಂಗ್ಯ ಇಲ್ಲಿ ಕೂತೈತಿ. ಇದು ಒಂದು ಮಂಗ್ಯ ಏನೈತಿ ಎಲ್ಲನೂ ಕವರ್ ಮಾಡೈತಿ, ಯಾರು ಬಂದ್ರೂ ಆತು ಡಿಪೆಂಡ್ಸಾಗಿ ನಿಂತು ಬಿಟ್ಟೈತಿ ಅದು. ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಓಕೆ, ಬಾಯ್ ಫ್ರೆಂಡ್ಸ್, ನಮಸ್ಕಾರ.